Very good morning. ಇತಿಹಾಸ ಅಧ್ಯಾಯ 3, ಮೌರ್ಯರು ಮತ್ತು ಕುಶಾನರು. ಹೌದಾ? ಅಭ್ಯಾಸ ಪ್ರಶ್ನೆಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಆಲ್ರೆಡಿ ಹಿಂದಿನ ಕ್ಲಿಪ್ಪಲ್ಲಿ ನಾನು ಹೇಳಿದ್ದೀನಿ. ಅಭ್ಯಾಸಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಓಕೆ, ಪ್ರಶ್ನೆ 1, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನು ಯಾರು? ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಉಪಪ್ರಶ್ನೆ 2, ಮೌರ್ಯರ ರಾಜಧಾನಿಯನ್ನು ಹೆಸರಿಸಿ. ಮೌರ್ಯರ ರಾಜಧಾನಿ ಪಾಟಲಿಪುತ್ರ. ಉಪಪ್ರಶ್ನೆ 3, ಕೌಟಿಲ್ಯ ಬರೆದ ಗ್ರಂಥ ಯಾವುದು? ಉತ್ತರ, ಕೌಟಿಲ್ಯ ಬರೆದ ಗ್ರಂಥ ಅರ್ಥಶಾಸ್ತ್ರ. ಉಪಪ್ರಶ್ನೆ 4, ಮೆಗಾಸ್ತನಿಸ್ ಬರೆದ ಗ್ರಂಥದ ಹೆಸರೇನು? ಉತ್ತರ, ಮೆಗಾಸ್ತನಿಸ್ ಬರೆದ ಗ್ರಂಥ ಇಂಡಿಕಾ. ಉಪಪ್ರಶ್ನೆ 5, ಪ್ರಜೆಗಳೆಲ್ಲರೂ ತನ್ನ ಮಕ್ಕಳಿದ್ದಂತೆ ಹೀಗೆಂದು ನುಡಿದ ಸಾಮ್ರಾಟನು ಯಾರು? ಉತ್ತರ, ಪ್ರಜೆಗಳೆಲ್ಲರೂ ತನ್ನ ಮಕ್ಕಳಿದ್ದಂತೆ ಹೀಗೆಂದು ನುಡಿದದ್ದು ಸಾಮ್ರಾಟ್ ಅಶೋಕ. ಉಪಪ್ರಶ್ನೆ 6, ಧರ್ಮ ಮಹಾಮಾತ್ರರು ಮಾಡುತ್ತಿದ್ದ ಕಾರ್ಯಗಳು ಯಾವುವು? ಉತ್ತರ, ಧರ್ಮ ಮಹಾಮಾತ್ರರು ಮಾಡುತ್ತಿದ್ದ ಕಾರ್ಯಗಳು ಜನರಲ್ಲಿ ಉತ್ತಮ ನೀತಿ ಮತ್ತು ನಡತೆಯನ್ನು ಪ್ರಚಾರ ಮಾಡುತ್ತಿದ್ದರು. ಉಪಪ್ರಶ್ನೆ 7, ಕನಿಷ್ಕನು ಬೌದ್ಧ ಮಹಾಸಭೆಯನ್ನು ಎಲ್ಲಿ ನಡೆಸಿದನು? ಉತ್ತರ, ಕನಿಷ್ಕನು ಬೌದ್ಧ ಮಹಾಸಭೆಯನ್ನು ಕಾಶ್ಮೀರದಲ್ಲಿ ನಡೆಸಿದನು. ಉಪಪ್ರಶ್ನೆ 8, ಅಶ್ವಘೋಷನ ಕೃತಿ ಯಾವುದು? ಉತ್ತರ, ಅಶ್ವಘೋಷನ ಕೃತಿ ಬುದ್ಧಚರಿತ. ಉಪಪ್ರಶ್ನೆ 9, ಭಾರತದ ಪ್ರಾಚೀನ ವೈದ್ಯಕೀಯ ಪದ್ಧತಿ ಯಾವುದು? ಉತ್ತರ, ಭಾರತದ ಪ್ರಾಚೀನ ವೈದ್ಯಕೀಯ ಪದ್ಧತಿ ಆಯುರ್ವೇದ. ಚರ್ಚಿಸಿ. ರಾಜನು ಹೇಗಿರುವನೋ ಹಾಗೆಯೇ ಪ್ರಜೆಗಳಿರುತ್ತಾರೆ. ಕೌಟಿಲ್ಯನ ಈ ಮಾತು ಎಷ್ಟರ ಮಟ್ಟಿಗೆ ಇಂದು ಪ್ರಸ್ತುತ? ಸ್ವಯಂ ಮೌಲ್ಯಮಾಪನ. ಹೌದಾ? ಏನಪ್ಪ ಅಂದರೆ ರಾಜನು ಹೇಗಿರುತ್ತಾನೋ ಹಾಗೆ ಪ್ರಜೆಗಳಿರುತ್ತಾರೆ. ಯಥಾ ರಾಜ ತಥಾ ಪ್ರಜಾ. ಹೌದಾ? ಇದು ಇವತ್ತಿನ ಮಟ್ಟಿಗೆ ಬಹಳ ಪ್ರಸ್ತುತ. ಯಾಕಂದರೆ ನಾವು ಪಾಕಿಸ್ತಾನವನ್ನು ನೋಡಿದ್ರೆ ಅಲ್ಲಿ ರಾಜರು ಹೆಂಗಿದ್ದಾರೆ ಹಂಗೆ ಅಲ್ಲಿ ದೇಶ ಇದೆ. ಶ್ರೀಲಂಕಾ ನೋಡ್ರಿ, ಆ ಶ್ರೀಲಂಕಾದ ಅಧ್ಯಕ್ಷ ಅಲ್ಲಿ ಹಣವನ್ನು ತೆಗೆದುಕೊಂಡು ಓಡೋಗ್ಬಿಟ್ಟ ಬೇರೆ ದೇಶಕ್ಕೆ. ಹೌದಾ? ಅಲ್ಲಿ ಬೆಲೆಗಳೆಲ್ಲ ದುಬಾರಿ ಆಗಿದೆ. ಅಂತಹ ರಾಜರಿದ್ದರೆ, ಅಂತಹ ಆಳುವವರಿದ್ದರೆ, ಹೌದಾ, ದೇಶ ಹಾಳಾಗದೆ ಇನ್ನೇನಾಗ್ತದೆ? ಹೌದಾ? ಆಮೇಲೆ ನಮ್ಮ ಭಾರತವನ್ನು ತಗೊಳ್ರಿ. ನಮ್ಮ ಭಾರತದಲ್ಲಿ ಒಬ್ಬ ಅಚ್ಚುಕಟ್ಟಾದ ವ್ಯಕ್ತಿ ಇದ್ದಾನೆ, ಶಿಸ್ತಿನ ವ್ಯಕ್ತಿ ಇದ್ದಾನೆ. ಅದಕ್ಕೆ ಜಗತ್ತಿನ ಈ ಟೈಮಲ್ಲಿ, ಕರೋನಾ ನಂತರದ ಟೈಮ್ನಲ್ಲಿ ಜಗತ್ತಿನ ಯಾವ ದೇಶದಲ್ಲೂ GDP increase ಆಗ್ತಾ ಇಲ್ಲ. ಆದರೆ ಭಾರತದ GDP increase ಆಗ್ತಾ ಇದೆ. ಆಮೇಲೆ ಹಲವಾರು ಬದಲಾವಣೆಗಳು ಯಾವ್ಯಾವ ಕ್ಷೇತ್ರದಲ್ಲಪ್ಪ ಅಂದರೆ, ಈಗ ನಾವು ಪೆಟ್ರೋಲನ್ನು ಬಳಸೋದನ್ನು ಹಿಂದಿನ 10 ವರ್ಷಗಳಕ್ಕಿಂತ ಹಿಂದಿನ ಹೋಲಿಸಿದ್ರೆ ಮೋರ್ ದೆನ್ 60 to 70% petrol ಬಳಕೆ ಕಡಿಮೆ ಆಗಿದೆ, ಡೀಸೆಲ್ ಬಳಕೆ ಕಡಿಮೆ ಇದೆ. ಯಾಕೆ ಕಡಿಮೆ ಆಯ್ತಪ್ಪ? ವಿದ್ಯುತ್ ಚಾಲಿತ ಕಾರ್ಗಳು, ವಿದ್ಯುತ್ ಚಾಲಿತ ವಾಹನಗಳು, ಅದ್ರ ಜೊತೆಗೆ ಬಸ್ ಸೇವೆ, ಟ್ರೈನ್ ಸೇವೆ, ವಂದೇ ಭಾರತ್, ಇಂಥವೆಲ್ಲ ಅಡ್ವಾನ್ಸ್ಡ್ ಏನು ಇರಬೇಕಾಗಿತ್ತಲ್ಲ ಫೆಸಿಲಿಟೀಸ್ ಬಂದಿದ್ದರಿಂದ ಹೈವೇಗಳು ಏನು ಹೈವೇಗಳ ರಚನೆಯಾಗಿದೆಯಲ್ಲ ಭಾರತದಲ್ಲಿ ಈ 10 ವರ್ಷದಲ್ಲಿ, ಇಂಥವೆಲ್ಲ ಏನಪ್ಪ ಅಂದ್ರೆ ಪೆಟ್ರೋಲ್ ಡೀಸೆಲ್ನ ಉಳಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದವು. ಅದಕ್ಕೆ ಯಥಾ ರಾಜ ತಥಾ ಪ್ರಜಾ, ರಾಜನು ಹೇಗಿರುವನೋ ಹಾಗೆ ಪ್ರಜೆಗಳಿರುತ್ತಾರೆ. ಇತಿಹಾಸ ಅಧ್ಯಾಯ 4, ಗುಪ್ತರು ಮತ್ತು ವರ್ಧನರು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. 1. ಪ್ರಯಾಗದ ಸ್ತಂಭ ಶಾಸನದಲ್ಲಿ ಯಾವ ಚಕ್ರವರ್ತಿಯ ವಿವರಗಳಿವೆ? ಉತ್ತರ: ಪ್ರಯಾಗದ ಸ್ತಂಭ ಶಾಸನದಲ್ಲಿ ಅಶೋಕ ಚಕ್ರವರ್ತಿಯ ವಿವರಗಳಿವೆ. ಉಪಪ್ರಶ್ನೆ 2, ವಿಕ್ರಮಾದಿತ್ಯ ಎಂಬುದು ಯಾವ ಗುಪ್ತ ಸಾಮ್ರಾಟನ ಬಿರುದಾಗಿತ್ತು? ಉತ್ತರ: ವಿಕ್ರಮಾದಿತ್ಯ ಎಂಬುದು ಸಮುದ್ರಗುಪ್ತನ ಬಿರುದಾಗಿತ್ತು. ಉಪಪ್ರಶ್ನೆ 3, ಗುಪ್ತರ ಯುಗವನ್ನು ಸುವರ್ಣ ಯುಗವೆಂದು ಕರೆಯಲು ಕಾರಣವೇನು? ಉತ್ತರ: ಗುಪ್ತರ ಕಾಲದಲ್ಲಿ ಸಾಹಿತ್ಯ, ಚಿತ್ರಕಲೆ, ವಿಜ್ಞಾನ, ಗಣಿತ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಗಳಲ್ಲಿ ಆದ ಸಾಧನೆಗಳಿಂದಾಗಿ ಸುವರ್ಣ ಯುಗ ಎನ್ನುವರು. ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಚೀನಿ ಯಾತ್ರಿಕ ಯಾರು? ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಚೀನಿ ಯಾತ್ರಿಕ ಪಾಯಿಯಾನ. ಉಪಪ್ರಶ್ನೆ 5, ಕಾಳಿದಾಸನು ರಚಿಸಿದ ಯಾವುದಾದರೂ ಒಂದು ನಾಟಕವನ್ನು ಹೆಸರಿಸಿ. ಕಾಳಿದಾಸನು ರಚಿಸಿದ ನಾಟಕ ಅಭಿಜ್ಞಾನ ಶಾಕುಂತಲ. ಉಪಪ್ರಶ್ನೆ 6, ಮೃಚ್ಛಕಟಿಕ ಯಾರು ರಚಿಸಿದ ಕೃತಿಯಾಗಿದೆ? ಶೂದ್ರಕನು ಮೃಚ್ಛಕಟಿಕ ಕೃತಿಯನ್ನು ರಚಿಸಿದ. ಉಪಪ್ರಶ್ನೆ 7, ಅಮರಸಿಂಹನು ರಚಿಸಿದ ಶಬ್ದಕೋಶ ಯಾವುದು? ಉತ್ತರ: ಅಮರಸಿಂಹನು ರಚಿಸಿದ ಶಬ್ದಕೋಶ ಅಮರಕೋಶ. ಉಪಪ್ರಶ್ನೆ 8, ಧಮೇಕ ಸೂಕ್ತ ಎಲ್ಲಿದೆ? ಧಮೇಕ ಸೂಕ್ತ ಎಲ್ಲಿದೆ? ಧಮೇಕ ಸೂಕ್ತ ವಾರಣಾಸಿ ಸಮೀಪದ ಸಾರನಾಥದಲ್ಲಿದೆ. ಉಪಪ್ರಶ್ನೆ 9, ಗುಪ್ತರ ಕಾಲದ ಪ್ರಸಿದ್ಧ ಗಣಿತಶಾಸ್ತ್ರಜ್ಞನ ಹೆಸರೇನು? ಗುಪ್ತರ ಕಾಲದ ಪ್ರಸಿದ್ಧ ಗಣಿತಶಾಸ್ತ್ರಜ್ಞ ಹೆಸರು ಆರ್ಯಭಟ. ಉಪಪ್ರಶ್ನೆ 10, ಅಷ್ಟಾಂಗ ಸಂಗ್ರಹವನ್ನು ಸಿದ್ಧಪಡಿಸಿದವರು ಯಾರು? ಉತ್ತರ: ಅಷ್ಟಾಂಗ ಸಂಗ್ರಹವನ್ನು ಸಿದ್ಧಪಡಿಸಿದವರು ವಾಗ್ಭಟ. ಇನ್ನು ವರ್ಧನರ ಬಗ್ಗೆ ಅಭ್ಯಾಸ ಮಾಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಉಪಪ್ರಶ್ನೆ 1, ಹರ್ಷಚರಿತ ಎಂಬ ಗ್ರಂಥವನ್ನು ಯಾರು ರಚಿಸಿದರು? ಹರ್ಷಚರಿತ ಎಂಬ ಗ್ರಂಥವನ್ನು ಬಾಣಭಟ್ಟ ರಚಿಸಿದನು. ಉಪಪ್ರಶ್ನೆ 2, ಹರ್ಷವರ್ಧನನ ಎರಡು ನಾಟಕಗಳನ್ನು ಹೆಸರಿಸಿ. ಉತ್ತರ: ಹರ್ಷವರ್ಧನನ ಎರಡು ನಾಟಕಗಳು ರತ್ನಾವಳಿ ಮತ್ತು ನಾಗಾನಂದ. ಉಪಪ್ರಶ್ನೆ 3, ಹರ್ಷವರ್ಧನನ ಆಸ್ಥಾನಕ್ಕೆ ಚೀನಿ ದೇಶದಿಂದ ಬಂದಿದ್ದ ಬೌದ್ಧ ಭಿಕ್ಷು ಯಾರು? ಉತ್ತರ: ಹರ್ಷವರ್ಧನನ ಆಸ್ಥಾನಕ್ಕೆ ಚೀನಾ ದೇಶದಿಂದ ಬಂದಿದ್ದ ಬೌದ್ಧ ಭಿಕ್ಷು ಹುಯೆನ್ಸ್ಟ್ಯಾಂಗ್. ಉಪಪ್ರಶ್ನೆ 4, ಭಾರತದ ಪ್ರಾಚೀನ ಕಾಲದ ಖ್ಯಾತ ವಿಶ್ವವಿದ್ಯಾಲಯ ಹೆಸರಿಸಿ. ಉತ್ತರ: ಭಾರತದ ಪ್ರಾಚೀನ ಕಾಲದ ಖ್ಯಾತ ವಿಶ್ವವಿದ್ಯಾಲಯ ನಲಂದ. ಇತಿಹಾಸ ಅಧ್ಯಾಯ 5, ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಉಪಪ್ರಶ್ನೆ 1, ಶಿಲ್ಪದಿಗಾರಂ ಮಹಾಕಾವ್ಯದ ಕಥಾನಾಯಕಿ ಯಾರು? ಶಿಲ್ಪದಿಗಾರಂ ಮಹಾಕಾವ್ಯದ ಕಥಾನಾಯಕಿ ಕನ್ನಗ್ಗಿ. ಉಪಪ್ರಶ್ನೆ 2, ಸಂಗಮ ಯುಗದ ಎರಡು ಮಹಾಕಾವ್ಯಗಳನ್ನು ಹೆಸರಿಸಿ. ಉತ್ತರ: ಸಂಗಮ ಯುಗದ ಎರಡು ಮಹಾಕಾವ್ಯಗಳು ಶಿಲ್ಪದಿಗಾರಂ ಮತ್ತು ಮಣಿಮೇಗಲೈ.
ಉಪಪ್ರಶ್ನೆ 3, ತಿರುಳಕ್ಕುರ್ ಏನು ತಿರುಕುಳರ್ ಕುರಳ್, ತಮಿಳು ಪದ ಇದು ತಿರುಕುರಳ್, ಇದನ್ನು ರಚಿಸಿದವರು ಯಾರು? ತಿರುಕುರಳ್ ಇದನ್ನು ರಚಿಸಿದವರು ತಿರುವಳ್ಳವರ್. ಉಪಪ್ರಶ್ನೆ 4, ಸಂಗಮ ಯುಗದ ಶ್ರೇಷ್ಠ ಕವಿ ಯಾರು? ಸಂಗಮ ಯುಗದ ಶ್ರೇಷ್ಠ ಕವಿ ತಿರುವಳ್ಳವರ್. ಉಪಪ್ರಶ್ನೆ 5, ಶಾತವಾಹನ ವಂಶದ ಪ್ರಮುಖ ರಾಜನು ಯಾರು? ಶಾತವಾಹನ ವಂಶದ ಪ್ರಮುಖ ರಾಜಮನೆತನ ಸಾರಿ ಪ್ರಮುಖ ರಾಜ ಗೌತಮಿಪುತ್ರ ಶಾತಕರ್ಣಿ. ಉಪಪ್ರಶ್ನೆ 6, ಚೈತ್ಯ ಎಂದರೇನು? ಬೌದ್ಧರ ಪ್ರಾರ್ಥನಾ ಮಂದಿರವನ್ನು ಚೈತ್ಯ ಎನ್ನುವರು. ಉಪಪ್ರಶ್ನೆ 7, ಶಾತವಾಹನರ ಕಾಲದ ಚೈತ್ಯಗಳು ಎಲ್ಲಿವೆ? ಉತ್ತರ, ಶಾತವಾಹನರ ಕಾಲದ ಚೈತ್ಯಗಳು ಕಾರ್ಲೆ, ಕನ್ನೇರಿ, ಅಮರಾವತಿಗಳಲ್ಲಿವೆ. ಉಪಪ್ರಶ್ನೆ 8, ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ಎಲ್ಲಿ ಕಾಣಬಹುದು? ಉತ್ತರ, ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಕಾಣಬಹುದು. ಉಪಪ್ರಶ್ನೆ 9, ಶ್ರೇಣಿ ಎಂದರೇನು? ಉತ್ತರ, ವ್ಯಾಪಾರಿಗಳು ಮತ್ತು ಕಸುಬುದಾರರು ಕಟ್ಟಿಕೊಂಡ ಸಂಘಗಳೇ ಶ್ರೇಣಿ. ಉಪಪ್ರಶ್ನೆ 10, ಶಾತವಾಹನ ಕಾಲದ ಬಂದರುಗಳನ್ನು ಹೆಸರಿಸಿ. ಉತ್ತರ, ಶಾತವಾಹನ ಕಾಲದ ಬಂದರುಗಳು ಬೋಚ್, ಸೋಪಾರ ಬಂದರುಗಳು. ಉಪಪ್ರಶ್ನೆ 11, ಕದಂಬರ ರಾಜಧಾನಿಯ ಹೆಸರೇನು? ಉತ್ತರ, ಕದಂಬರ ರಾಜಧಾನಿ ಬನವಾಸಿ. ಉಪಪ್ರಶ್ನೆ 12, ಕದಂಬ ವಂಶದ ಪ್ರಸಿದ್ಧ ದೊರೆ ಯಾರು? ಕದಂಬ ವಂಶದ ಪ್ರಸಿದ್ಧ ದೊರೆ ಮಯೂರ ಶರ್ಮ. ಉಪಪ್ರಶ್ನೆ 13, ಕನ್ನಡದ ಅತಿ ಪ್ರಾಚೀನ ಶಾಸನ ಯಾವುದು? ಉತ್ತರ, ಕನ್ನಡದ ಅತಿ ಪ್ರಾಚೀನ ಶಾಸನ ಹಾಸನ ಜಿಲ್ಲೆಯ ಹಲ್ಮಿಡಿ ಶಾಸನ, ಹೌದಾ? ಕ್ರಿಸ್ತ ಶಕ 450ರ ಆಸುಪಾಸದ್ದು. ಉಪಪ್ರಶ್ನೆ 14, ತಾಳಗುಂದ ಶಾಸನವನ್ನು ರಚಿಸಿದವರು? ತಾಳಗುಂದ ಶಾಸನವನ್ನು ರಚಿಸಿದವರು ಕುಬ್ಜಕವಿ. ಉಪಪ್ರಶ್ನೆ 15, ಕರ್ನಾಟಕದ ಅತಿ ಪ್ರಾಚೀನ ಸಂಸ್ಕೃತ ಕವಿ ಯಾರು? ಉತ್ತರ, ಕರ್ನಾಟಕದ ಅತಿ ಪ್ರಾಚೀನ ಸಂಸ್ಕೃತ ಕವಿ ಕುಬ್ಜಕವಿ. ಉಪಪ್ರಶ್ನೆ 16, ಚಾಳುಕ್ಯರ ರಾಜಧಾನಿ ಯಾವುದು? ಅದು ಯಾವ ಜಿಲ್ಲೆಯಲ್ಲಿದೆ? ಉತ್ತರ, ಚಾಳುಕ್ಯರ ರಾಜಧಾನಿ ಬಾದಾಮಿ, ಅದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಉಪಪ್ರಶ್ನೆ 17, ಪುಲಕೇಶಿಯು ಸೋಲಿಸಿದ ಉತ್ತರ ಭಾರತದ ಸಾಮ್ರಾಟನು ಯಾರು? ಉತ್ತರ, ಪುಲಕೇಶಿಯು ಸೋಲಿಸಿದ ಉತ್ತರ ಭಾರತದ ಸಾಮ್ರಾಟ ವರ್ಧನರ ದೊರೆ ಹರ್ಷವರ್ಧನ. ಉಪಪ್ರಶ್ನೆ 18, ಚಾಳುಕ್ಯರ ಮುಖ್ಯ ವಾಸ್ತುಶಿಲ್ಪಗಳು ಇರುವ ಮೂರು ಸ್ಥಳಗಳನ್ನು ಹೆಸರಿಸಿ. ಉತ್ತರ, ಚಾಳುಕ್ಯರ ಮುಖ್ಯ ವಾಸ್ತುಶಿಲ್ಪಗಳು ಇರುವ ಮೂರು ಸ್ಥಳಗಳು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು. ಉಪಪ್ರಶ್ನೆ 19, ಯಾವ ಸ್ಥಳವನ್ನು ದೇವಾಲಯಗಳ ಶಿಲ್ಪದ ತೊಟ್ಟಿಲು ಎಂದು ಕರೆಯಲಾಗುತ್ತದೆ? ಉತ್ತರ, ದೇವಾಲಯಗಳ ಶಿಲ್ಪದ ತೊಟ್ಟಿಲು ಎಂದು ಐಹೊಳೆಯನ್ನು ಕರೆಯಲಾಗುತ್ತದೆ. ಉಪಪ್ರಶ್ನೆ 20, ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ ಯಾರು? ಆತನ ಬಿರುದು ಯಾವುದು? ಉತ್ತರ, ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ ನರಸಿಂಹವರ್ಮ, ಆತನ ಬಿರುದು ವಾತಾಪಿಕೊಂಡ.
ಉಪಪ್ರಶ್ನೆ 21, ಪಲ್ಲವರ ಕಾಲದ ಏಕಶಿಲಾ ರಥಗಳು ಎಲ್ಲಿವೆ? ಪಲ್ಲವರ ಕಾಲದ ಏಕಶಿಲಾ ರಥಗಳು ಮಹಾಬಲಿಪುರಂನಲ್ಲಿವೆ. ಉಪಪ್ರಶ್ನೆ 22, ಪಲ್ಲವರ ಕಾಲದ ಪ್ರಸಿದ್ಧ ದೇವಾಲಯದ ಹೆಸರೇನು? ಉತ್ತರ, ಪಲ್ಲವರ ಕಾಲದ ಪ್ರಸಿದ್ಧ ದೇವಾಲಯ ಮಹಾಬಲಿಪುರಂನ ಶಿವ ದೇವಾಲಯ. ಉಪಪ್ರಶ್ನೆ 23, ಶ್ರವಣಬೆಳಗೊಳದ ಗೊಮ್ಮಟ ವಿಗ್ರಹವನ್ನು ನಿರ್ಮಾಣ ಮಾಡಿದವರು ಯಾರು? ಶ್ರವಣಬೆಳಗೊಳದ ಗೊಮ್ಮಟ ವಿಗ್ರಹವನ್ನು ನಿರ್ಮಾಣ ಮಾಡಿದವರು ಚಾವುಂಡರಾಯ. ಉಪಪ್ರಶ್ನೆ 24, ಗಂಗವಂಶದ ಪ್ರಸಿದ್ಧ ದೊರೆ ಯಾರು? ಗಂಗವಂಶದ ಪ್ರಸಿದ್ಧ ದೊರೆ ದುರ್ವಿನೀತ. ಉಪಪ್ರಶ್ನೆ 25, ಗಂಗರ ರಾಜಧಾನಿ ತಲಕಾಡು ಯಾವ ಜಿಲ್ಲೆಯಲ್ಲಿದೆ? ಗಂಗರ ರಾಜಧಾನಿ ತಲಕಾಡು ಮೈಸೂರು ಜಿಲ್ಲೆಯಲ್ಲಿದೆ. ಉಪಪ್ರಶ್ನೆ 26, ಚಾವುಂಡರಾಯನು ರಚಿಸಿದ ಕೃತಿ ಯಾವುದು? ಚಾವುಂಡರಾಯನು ರಚಿಸಿದ ಕೃತಿ ಚಾವುಂಡರಾಯ ಪುರಾಣ. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ನೀಡಿ ಅಂತ ಕೇಳಿದ್ದಾರೆ. ಉಪಪ್ರಶ್ನೆ 1, ಎಲ್ಲ ಮಾನವರು ಹುಟ್ಟಿನಿಂದಲೇ ಒಂದೇ ಎಂಬ ತಿರುವಳ್ಳವರ್ ಅವರ ಮಾತು ನಮಗೇಕೆ ಮುಖ್ಯವಾಗಿದೆ? ಉತ್ತರ, ಇಂದು ನಾವೆಲ್ಲ ಧರ್ಮ, ಜಾತಿ, ಅಂತಸ್ತುಗಳ ಸಲುವಾಗಿ ಕಿತ್ತಾಡಿಕೊಂಡು ಬದುಕುತ್ತಿದ್ದೇವೆ. ಆದ್ದರಿಂದ ನಾವೆಲ್ಲರೂ ಒಂದೇ ಎನ್ನುವ ತಿರುವಳ್ಳುವರ್ ಅವರ ಮಾತು ಮುಖ್ಯ. ಉಪಪ್ರಶ್ನೆ 2, ಶಾತವಾಹನರ ಕಾಲದಲ್ಲಿ ಆರ್ಥಿಕ ಸಮೃದ್ಧಿಗೆ ಕಾರಣವಾದ ಅಂಶಗಳು. ಒಳನಾಡಿನ ಮತ್ತು ಹೊರನಾಡಿನ ವ್ಯಾಪಾರಗಳಿಂದ ಆರ್ಥಿಕ ಸಮೃದ್ಧಿ ಹೆಚ್ಚಿತು. ಉಪಪ್ರಶ್ನೆ 3, ಪ್ರಾಚೀನ ರಾಜಮನೆತನಗಳು ಸಾಮಾನ್ಯವಾಗಿ ಯಾವ ಕಾರಣಗಳಿಂದಾಗಿ ಅವನತಿ ಹೊಂದಿವೆ? ಉತ್ತರ, ಯುದ್ಧಗಳಿಂದ, ಸಾಮಂತ ಅರಸರ ಆಕ್ರಮಣದಿಂದ ಅವನತಿ ಹೊಂದಿವೆ. ಉಪಪ್ರಶ್ನೆ 4, ಪಂಪ, ಪೊನ್ನ ಮತ್ತು ಶ್ರೀ ವಿಜಯ ಇವರನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ, ಪಂಪ ಕನ್ನಡದ ಮೊಟ್ಟ ಮೊದಲ ಕವಿ ಪಂಪ. ಈತನ ಕೃತಿ ವಿಕ್ರಮಾರ್ಜುನ ವಿಜಯ. ಪೊನ್ನ ಈತನ ಕೃತಿ ಶಾಂತಿ ಪುರಾಣ. ಶ್ರೀ ವಿಜಯ ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗವನ್ನು 9ನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಕವಿ ಬರೆದ. ಇನ್ನು ಉಪಪ್ರಶ್ನೆ 5, ಎಲ್ಲೋರಾದ ಕೈಲಾಸನಾಥ ದೇವಾಲಯ ಮತ್ತು ಎಲಿಫೆಂಟಾದ ಗುಹಾಲಯ ಏಕೆ ಪ್ರಸಿದ್ಧಿ ಪಡೆದಿವೆ? ಉತ್ತರ, ಎಲ್ಲೋರಾದ ಕೈಲಾಸನಾಥ ದೇವಾಲಯ 100 ಅಡಿ ಬಂಡೆಯನ್ನು ಕೊರೆದು ಮಾಡಿದ ಏಕಶಿಲಾ ಮಂದಿರ. ಎಲಿಫೆಂಟಾ ಗುಹೆ ಮುಂಬೈ ಸಮೀಪದ ದ್ವೀಪ. ಇಲ್ಲಿ ಮೂರು ಮುಖವುಳ್ಳ ಮಹೇಶನ ಅಥವಾ ಶಿವನ ಮೂರ್ತಿ ವಿಸ್ಮಯಕರವಾಗಿದೆ. ಉಪಪ್ರಶ್ನೆ 6, ಮೂರನೆಯ ಗೋವಿಂದನ ಸೈನಿಕನ ಸಾಧನೆಗಳನ್ನು ಹೇಳಿ. ಮೂರನೇ ಗೋವಿಂದನ ಸೈನಿಕ ಸಾಧನೆಗಳು: ರಾಷ್ಟ್ರಕೂಟರ ಗಣ್ಯ ದೊರೆ, ದಕ್ಷಿಣ ಭಾರತವನ್ನು ಆಳಿದ, ಹಿಮಾಲಯ ಪರ್ವತದವರೆಗೂ ಸಾಮ್ರಾಜ್ಯವನ್ನು ವಿಸ್ತರಿಸಿದ. ಇನ್ನು ಅಮೋಘ ವರ್ಷ ನೃಪತುಂಗನು ಏಕೆ ಓರ್ವ ಗಣ್ಯ ಸಾಮ್ರಾಟನಾಗಿದ್ದಾನೆ? ಉತ್ತರ, ಈತ ರಾಜನಾದಾಗ ಕೇವಲ 14 ವರ್ಷ ವಯಸ್ಸಿತ್ತು. 60 ವರ್ಷಗಳ ಕಾಲ ಆಳ್ವಿಕೆ ನಡೆಸ್ತಾ. ಈತ ಸ್ವಂತ ವಿದ್ವಾಂಸನಾಗಿದ್ದನು. ಪ್ರಜೆಗಳ ಯೋಗಕ್ಷೇಮವನ್ನು ನೋಡ್ಕೊಳ್ತಾ ಇದ್ದ. ಉಪಪ್ರಶ್ನೆ 8, ಆರನೇ ವಿಕ್ರಮಾದಿತ್ಯನನ್ನ ಕಲ್ಯಾಣದ ಚಾಲುಕ್ಯ ವಂಶದ ಅತಿ ಶ್ರೇಷ್ಠ ಚಕ್ರವರ್ತಿ ಎಂಬುದಾಗಿ ಏಕೆ ಕರೆಯಲಾಗುತ್ತದೆ? ಈತ ಚಾಲುಕ್ಯ ವಿಕ್ರಮಶಕೆ ಆರಂಭಿಸಿದ, ಅನೇಕ ವಿದ್ವಾಂಸರಿಗೆ ಆಶ್ರಯ ನೀಡಿದ್ದ. ಕನ್ನಡ ನಾಡು ಬಹಳ ಅಭಿವೃದ್ಧಿ ಕಂಡಿತು. ಈತನ ಆಸ್ಥಾನದಲ್ಲಿದ್ದ ಕವಿ ಬಿಲ್ಲನ ಕವಿಯು ವಿಕ್ರಮಾಂಕ ದೇವಚರಿತೆ ಕೃತಿಯನ್ನು ರಚಿಸಿದ. ವಿಜ್ಞಾನೇಶ್ವರನು ಮಿತಾಕ್ಷರ ಕೃತಿಯನ್ನು ರಚಿಸಿದ. ಆದ್ದರಿಂದ ಆರನೇ ವಿಕ್ರಮಾದಿತ್ಯನನ್ನು ಕಲ್ಯಾಣ ಚಾಲುಕ್ಯದ ವಂಶದ ಅತಿ ಶ್ರೇಷ್ಠ ಚಕ್ರವರ್ತಿ ಎಂಬುದಾಗಿ ಕರೆಯಲಾಗುತ್ತದೆ. ಉಪಪ್ರಶ್ನೆ 9, ವಿಕ್ರಮಾಂಕದೇವ ಚರಿತ, ಮಿತಾಕ್ಷರ ಸಂಹಿತೆ ಮತ್ತು ಮನಸೋಲ್ಲಾಸ ಈ ಕೃತಿಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ವಿಕ್ರಮಾಂಕದೇವ ಚರಿತ ಬರೆದವರು ಬಿಲ್ಲನ. ಇದರಲ್ಲಿ ವಿಕ್ರಮಾದಿತ್ಯನ ಜೀವನದ ವೃತ್ತಾಂತವಿದೆ. ಇನ್ನು ಮಿತಾಕ್ಷರ ಸಂಹಿತೆ ಬರೆದವರು ವಿಜ್ಞಾನೇಶ್ವರ. ಇದರಲ್ಲಿ ಹಿಂದೂ ಕಾನೂನುಗಳಿವೆ. ಇನ್ನು ಮನಸೋಲ್ಲಾಸ ಮುಮ್ಮಡಿ ಸೋಮೇಶ್ವರ ಬರೆದನು. ಇದರಲ್ಲಿ ಸರ್ವಶಾಸ್ತ್ರಗಳು ಅಡಗಿವೆ. ಸಂಸ್ಕೃತದ ವಿಶ್ವಕೋಶ ಎನ್ನುವರು ಮನಸೋಲ್ಲಾಸ. ಉಪಪ್ರಶ್ನೆ 10, ದೇವಾಲಯಗಳ ಚಕ್ರವರ್ತಿ ಎಂದು ಯಾವ ದೇವಾಲಯವನ್ನು ಕರೆಯಲಾಗುತ್ತದೆ? ಏಕೆ? ಇಟಗಿಯ ಮಹಾದೇವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎನ್ನುವರು. ಕಲ್ಯಾಣ ಚಾಲುಕ್ಯರ ಅತ್ಯುತ್ತಮ ವಾಸ್ತುಶಿಲ್ಪಕ್ಕೆ ಇದು ನಿದರ್ಶನ. ಉಪಪ್ರಶ್ನೆ 11, ಹೊಯ್ಸಳ ದೇವಾಲಯಗಳ ಎರಡು ಲಕ್ಷಣಗಳನ್ನು ಹೇಳಿರಿ. ಉತ್ತರ, ಲಕ್ಷಣಗಳು: ನಕ್ಷತ್ರಾಕಾರದ ಗರ್ಭಗೃಹ, ನವರಂಗ, ಕನ್ನಡಿಯಂತ ಕಂಬಗಳು, ಛಾವಣಿ, ಭುವನೇಶ್ವರಿ. ಉಪಪ್ರಶ್ನೆ 12, ಭುವನೇಶ್ವರಿ ಎಂದರೇನು? ಹೊಯ್ಸಳರ ಕಾಲದ ವಾಸ್ತುಶಿಲ್ಪದಲ್ಲಿ ನವರಂಗದ ಛಾವಣಿಯನ್ನು ಭುವನೇಶ್ವರಿ ಎನ್ನುವರು. ಉಪಪ್ರಶ್ನೆ 13, ಹೊಯ್ಸಳರ ಶ್ರೇಷ್ಠ ದೇವಾಲಯಗಳನ್ನು ಹೆಸರಿಸಿ. ಹಾಸನ ಜಿಲ್ಲೆಯ ಬೇಲೂರು, ಹಳೆಬೀಡು ಮತ್ತು ಮೈಸೂರು ಜಿಲ್ಲೆಯ ಸೋಮನಾಥಪುರದ ಕೇಶವ ದೇವಾಲಯ. ಉಪಪ್ರಶ್ನೆ 14, ಹೊಯ್ಸಳರ ಆಳ್ವಿಕೆಯ ಕಾಲದ ಶ್ರೇಷ್ಠ ಕವಿಗಳನ್ನು ಹಾಗೂ ಅವರ ಕೃತಿಗಳನ್ನು ಹೆಸರಿಸಿ. ಜನ್ನ ಯಶೋಧರ ಚರಿತೆ, ಹರಿಹರ ಗಿರಿಜಾ ಕಲ್ಯಾಣ, ರಾಘವಾಂಕ ಹರಿಶ್ಚಂದ್ರ ಕಾವ್ಯ, ಆಂಡಯ್ಯ ಕಬ್ಬಿಗರ ಕಾವ್ಯಂ. ಉಪಪ್ರಶ್ನೆ 15, ಬೃಹದೀಶ್ವರ ದೇವಾಲಯ ಏಕೆ ಪ್ರಸಿದ್ಧವಾಗಿದೆ? ಉತ್ತರ, ಈ ದೇವಸ್ಥಾನದ ಗೋಪುರ ಅಥವಾ ವಿಮಾನ 13 ಅಂತಸ್ತುಗಳಲ್ಲಿದ್ದು 61 ಮೀಟರ್ ಎತ್ತರವಿದೆ. ಭಾರತದಲ್ಲಿಯೇ ಅತಿ ಎತ್ತರದ ಮತ್ತು ಅತಿ ದೊಡ್ಡದಾದ ದೇವಾಲಯ. ಇಲ್ಲಿ ನಂದಿ ವಿಗ್ರಹ ದಕ್ಷಿಣ ಭಾರತದಲ್ಲಿಯೇ ದೊಡ್ಡದು. ರಾಜರಾಜ ಚೋಳನ ಸಾಧನೆಗಳು ಯಾವುವು? ಉತ್ತರ, ಈತ ಪರಾಕ್ರಮಿ ಮತ್ತು ದಕ್ಷ ಆಡಳಿತಗಾರ. ತುಂಗಭದ್ರಾ ನದಿಯ ದಕ್ಷಿಣದ ಭಾಗ, ಶ್ರೀಲಂಕಾ, ಮಾಲ್ದೀವ್ಸ್ ದ್ವೀಪ ಈತನದಾಗಿತ್ತು. ಭೂಸೇನೆ ಮತ್ತು ನೌಕಾಸೇನೆ ಪ್ರಬಲವಾಗಿತ್ತು. ತಂಜಾವೂರಿನ ಬೃಹದೀಶ್ವರ ದೇವಾಲಯ ನಿರ್ಮಿಸಿದ. ತಂಜಾವೂರಿನ ಬೃಹದೀಶ್ವರ ದೇವಾಲಯ ನಿರ್ಮಿಸಿದ. ಇನ್ನು ಪ್ರಶ್ನೆ 17, ಚೋಳ ಕಾಲದ ಗ್ರಾಮಾಡಳಿತ ವ್ಯವಸ್ಥೆಯ ವಿಶೇಷತೆಗಳು ಯಾವುವು? ಚೋಳರ ಗ್ರಾಮಾಡಳಿತ ಪದ್ಧತಿಯು ಆದರ್ಶಪ್ರಾಯವಾಗಿತ್ತು. ಗ್ರಾಮಾಡಳಿತವನ್ನು ಆಯಾ ಗ್ರಾಮ ಸಭೆಗಳೇ ನಡೆಸುತ್ತಿದ್ದವು. ಗ್ರಾಮಸಭೆಯ ಸದಸ್ಯರನ್ನು ಚುನಾಯಿಸಲಾಗುತ್ತಿತ್ತು. ಸಮಿತಿಗಳು ಹಣಕಾಸಿನ ಲೆಕ್ಕವನ್ನು ಒಪ್ಪಿಸಬೇಕಿತ್ತು. ಅನರ್ಹ ಸದಸ್ಯರನ್ನು ಗ್ರಾಮ ಸಭೆಯಿಂದ ದೂರವಿಡುವ ಕ್ರಮವಿತ್ತು. ಚೋಳ ಗ್ರಾಮಾಡಳಿತ ವ್ಯವಸ್ಥೆಯು ಸಾಮಾನ್ಯವಾಗಿ ಇಂದಿನ ಪಂಚಾಯಿತಿ ವ್ಯವಸ್ಥೆಗಿಂತ ಉತ್ತಮವಾಗಿತ್ತು.
ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಪೌರನೀತಿ ಅಧ್ಯಾಯ 6 ಪೌರ ಮತ್ತು ಪೌರತ್ವದ ಬಗ್ಗೆ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಹೌದಾ? ಆದಷ್ಟು 6ನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದುತ್ತಿರುವಂಥ KAS, PDO, VAO ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದುತ್ತಿರುವಂಥ ಅಭ್ಯರ್ಥಿಗಳು, ಆಮೇಲೆ TET ಓದುತ್ತಿರುವಂಥ ಅಭ್ಯರ್ಥಿಗಳು ಒಂದು ಸಲ ಇದರ ಮೂಲಕ ಗೋಥ್ರೂ ಮಾಡಿರಿ. ಇದರಿಂದ ಸಾಧ್ಯ ಆದರೆ ಕೇಳಿಬಿಟ್ಟು ನೋಟ್ಸ್ ಪ್ರಿಪೇರ್ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ thank you so much.